ಚಿಂತಾಮಣಿ ನಗರದಲ್ಲಿ ಬಾಬು ಜಗಜೀವನ್ ರಾಮ್ ಭಾವಚಿತ್ರಕ್ಕೆ ಅವಮಾನ, ಪ್ರತಿಭಟನೆಗಿಳಿದ ದಲಿತ ಪರ ಸಂಘಟನೆಗಳು. ಹೌದು, ಬಾಬು ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ಅವಮಾನ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಆಗ್ರಹಿಸಲಾಗಿದೆ. ಮಾಜಿ ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ ರವರ ಭಾವಚಿತ್ರವನ್ನ ಕಿಡಿಗೇಡಿಗಳು ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಆವರಣದ ಶೌಚಾಲಯಗಳ ಪಕ್ಕದಲ್ಲಿರುವ ಕಸದಲ್ಲಿ ಬಿಸಾಡಿರುವುದನ್ನ ಖಂಡಿಸಿ ಮಾದಿಗ ದಂಡೋರ ಹಾಗೂ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಭಾವಚಿತ್ರ ಬಿಸಾಡಿರುವ ಸ್ಥಳದಲ್ಲೇ ಕುಳಿತು ಕಾಲೇಜು ಪ್ರಾಂಶುಪಾಲರ ವಿರುದ್ಧ ಧಿಕ್ಕಾರಗಳನ್ನ ಕೂಗುತ್ತಾ ಪ್ರತಿಭಟನೆಯನ್ನ ನಡೆಸಿದ್ರು. ಪ್ರತಿಭಟನಾ ಸ್ಥಳಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ ಭೇಟಿ ನೀಡಿ ಕಸದಲ್ಲಿ ಬಾಬು ಜಗಜೀವನ್ ರಾಮ್ ರವರ ಚಿತ್ರವನ್ನ ಬಿಸಾಡಿರುವವರ ವಿರುದ್ಧ ತನಿಖೆ ನಡೆಸಿ ಕಾನೂನು ಕ್ರಮ ಜರುಗಿಸುವ ಭರವಸೆಯನ್ನ ನೀಡಿದ ನಂತರ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು. Chandrahalli Ravikumar, N K S T four news bureau, Chintamani.
Dandora ಒಕ್ಕೂಟದ ವತಿಯಿಂದ ಇವತ್ತು ಏನು ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಆವರಣದಲ್ಲಿ ಏನು ಶೌಚಾಲಯದ ಪಕ್ಕದಲ್ಲಿ ಕಸ ಹಾಕುವ ಜಾಗದಲ್ಲಿ ಏನು ನಮ್ಮ ಭಾರತ ರತ್ನ ಮತ್ತು ಹಸಿರು ಕ್ರಾಂತಿ ಹರಿಕಾರ ಅಂತ ಹೆಸರುವಾಸಿ ಆಗಿರ್ತಕ್ಕಂಥ ವಿಶ್ವದ ನಾಯಕ ಹಸಿರು ಕ್ರಾಂತಿ ಹರಿಕಾರ ಬಾಬು ಮಾಜಿ ಪ್ರಧಾನಿ ಉಪ ಪ್ರಧಾನಿಯಾಗಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ರವರ ಭಾವಚಿತ್ರ ಫೋಟೋವನ್ನು ಅವರ ಆಡಳಿತ ವರ್ಗದವರಾಗಲಿ ಯಾರೋ ಕಿಡಿಗೇಡಿಗಳು ಕಸದ ಒಂದು ತೊಟ್ಟಿಯಲ್ಲಿ ಹಾಕಿ ಅವಮಾನವನ್ನು ಮಾಡಿರುವ ಪ್ರಸಂಗ ಮತ್ತು ಘಟನೆಯಲ್ಲಿ ನಡೆದಿತ್ತು. ಅದರ ಪೂರಕವಾಗಿ ಸಂಘಟನೆಯ ಪೂರಕವಾಗಿ ನಾವು ಪ್ರತಿಭಟನೆಯನ್ನು ಮಾಡಿ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಮತ್ತು ಬಿ ಒ ಮೇಡಮ್ ಅವರು, ತಹಸೀಲ್ದಾರು ಫೋನ್ ಮುಖಾಂತರ ಈ ವಿಷಯ ಮುಟ್ಟಿಸಿದ್ದೀವಿ. ಎಲ್ಲ ಬಂದು ಈ ಪ್ರತಿಭಟನೆಯ ಕಾರ್ಯಕ್ರಮಕ್ಕೆ ಬಂದು ಇನ್ನು ಮುಂದೆ ನಾವು ಈ ರಾಷ್ಟ್ರೀಯ ನಾಯಕರಿಗೆ ಗೌರವ ಕೊಡ್ತೀವಿ, ಈ ರೀತಿ ಅವಮಾನ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೇಳಿ, ಮತ್ತು ಯಾರು ಕಿಡಿಗೇಡಿಗಳು ಈ ರೀತಿ ಕಸದ ಬುಟ್ಟಿಯನ್ನು ಫೋಟೋವನ್ನು ಹಾಕಿದಾರೋ ಅವರ ವಿರುದ್ಧವಾಗಿ ಕ್ರಮ ವಹಿಸ್ತೀವಿ ಮತ್ತು ವರದಿಯನ್ನು ತಗೊಳ್ತೀವಿ ಅಂತ ಮೇಡಮ್ ಅವರು ಆಶ್ವಾಸನೆ ಕೊಟ್ಟಿರುವ ಒಂದು ಮೇರೆಗೆ ಇವತ್ತು ಹೊಸವನ್ನು ಹೊಸ ಒಂದು ಫೋಟೋವನ್ನು ಅವರ ಆಡಳಿತ ಸಿಬ್ಬಂದಿ ವರ್ಗದವರು ಎತ್ಕೊಂಡು ಬಂದು ಈ ಒಂದು ಕಾರ್ಯಕ್ರಮವನ್ನು ಹೊಸದಾಗಿ ಒಂದು ರೂಪಿಸಿ ಹಳೆ ಫೋಟೋವನ್ನು ಜೊತೆಗೆ ಮಾಡಿ ಎರಡಕ್ಕೂ ಹೂನಾರಗಳನ್ನು ಹಾಕಿ ಗೌರವವನ್ನು ಸಲ್ಲಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಶಿಕ್ಷಕ ಮಾಧ್ಯಮದವರಲ್ಲಿ ಮತ್ತು ಪೊಲೀಸ್ ಇಲಾಖೆಯವರು ಮತ್ತು ಸಾರ್ವಜನಿಕರಲ್ಲಿ ಎಲ್ಲರೂ ಮನವಿ ಮಾಡ್ತೀನಿ, ಯಾರೇ ರಾಷ್ಟ್ರೀಯ ನಾಯಕರಾಗಿರ್ಬೋದು, ಜಗಜೀವನ್ರಾಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಮಹಾನ್ ಭಾವ ಗಾಂಧಿ ಅವರಾಗಿರ್ಬೋದು, ಸುಭಾಷ್ ಚಂದ್ರ ಆಗಿರ್ಬೋದು, ಯಾವುದೇ ರಾಷ್ಟ್ರದ ನಾಯಕರ ಒಂದು ಭಾವಚಿತ್ರಗಳಾಗಲಿ, ಒಂದು ಫೋಟೋಗಳನ್ನಾಗಲಿ ಈ ರೀತಿ ಅವಮಾನ ಮಾಡಬಾರದು ಅಂತ ಹೇಳ್ಬಿಟ್ಟು, ಅವಮಾನ ಮಾಡಿದ್ದೇ ಆದಲ್ಲಿ ಅಲ್ಲಿ ಪ್ರತಿಭಟನೆಗಳು ಮತ್ತು ಸಂಘಟನೆಗಳು ಇರ್ತವೆ ಅಂತ ಹೇಳ್ಬಿಟ್ಟು ಎಚ್ಚರಿಕೆಯನ್ನು ಕೊಡುತ್ತಾ, ಇದೇ ರೀತಿ ಶಾಂತಿಯುತವಾಗಿ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಮತ್ತು ಪೊಲೀಸ್ ಇಲಾಖೆಯವರಲ್ಲೂ ಮತ್ತು ಬಿ ಒ ಮೇಡಮ್ ಅವರಲ್ಲಿನೂ ಕ್ರಮವಹಿಸಿ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಅವ್ರನ್ನೆಲ್ಲ ಕೇಳ್ಕೊಳ್ಳುತ್ತಾ, ಏನು ಅಂಬೇಡ್ಕರ್ ಅವರಿಗೆ ಜೈ ಹಾಕುವ ಮುಖಾಂತರ ಈ ಕಾರ್ಯಕ್ರಮವನ್ನು ನಾವು ವಂದನಾರ್ಪಣೆಯನ್ನು ಮಾಡೋಣ. ಇಲ್ಲ, ನೀವು ಇಲ್ಲಿ ಇವತ್ತು ನಾವು ಶಾಂತಿಯುತವಾಗಿ ನಾವು ಇಲ್ಲಿಂದ ಹೋದ್ರೂ ಸಹ ಮುಂದಿನ ದಿನಗಳಲ್ಲಿ ಮೇಡಮ್ ತಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ವಿ. ಮತ್ತೆ ಇದ್ರ ಬಗ್ಗೆ ನಾವು ಉಗ್ರ ಹೋರಾಟ ಅಂತ ಮಾಡಲೇ ಮಾಡ್ತೀವಿ. ಇದು ಯಾರು ಇಕ್ಕಿದಾರೋ ಅದನ್ನ ಗುರುತಿಸೋವರೆಗೂ ಈ ಹೋರಾಟ ನಮ್ದು ನಿಲ್ಲಲ್ಲ. ಇದು ವಾಸ್ತವಾಂಶ. ಅದಕ್ಕೆ ವಾಸ್ತವಾಂಶ.
ಇಲ್ಲಿಂದ ಹೋಗೋದು ಇಲ್ಲ, ಇಲ್ಲೇ ಇರ್ತೀವಿ.
ಅದಕ್ಕೆ ತಾವು ಏನು ಕ್ರಮ ವಹಿಸ್ತೀರೋ, ಎಷ್ಟು ದಿನ ನಮ್ಮ ಕೈಲಿ ತಗೊಳ್ತೀರೋ, ಅವ್ರು ಯಾರು ತಪ್ಪು ಮಾಡಿದಾರೋ, ಅವು ಅವು ಅವಮಾನ ಮಾಡಿರೋ ಒಂದು ಬಾಬು ಜಗಜೀವನ್ ರಾಮ್ ಅವರ ಫೋಟೋವನ್ನು ಇಟ್ಬಿಟ್ಟು ಕನಿಷ್ಠ ಏನು ಶೌಚಾಲಯ ಪಕ್ಕದಲ್ಲಿ ಸಹ ಮೇಡಮ್, ಇಲ್ಲಿ ಶೌಚಾಲಯ ಈ ಕಡೆ ಅವ್ರ ಮಾನವೀಯತೆ ಇದೆ ಮೇಡಮ್. ಇವತ್ತು ಮಾನವೀಯ ಮೌಲ್ಯಗಳನ್ನ ಏನ್ ಮಾಡಿದ್ದಾರೆ ಇವರೆಲ್ಲ ಶಿಕ್ಷಕರೇ ಅಲ್ಲ, ಮಾನವೀಯ ಮೌಲ್ಯಗಳನ್ನ ಎಲ್ಲಿ ಏನ್ ಮಾಡಿದ್ದಾರೆ ಇವತ್ತು? ನಮಗೆ ವಾಟ್ಸಪ್ಪಲ್ಲಿ ನೋಡ್ಬಿಟ್ಟು ರಾತ್ರಿ ನಾವು ದಾವಣಗೆರೆಯಲ್ಲಿದ್ವಿ ಮೇಡಮ್, ನಾವು ಅದಾದ ಕೇಸ್ಗೆ ಹೋಗಿದ್ವಿ. ಅಲ್ಲಿಂದ ರಾತ್ರಿ ಬರೋರು ನಮ್ಗೆ ನಮ್ಮ ಮನಸ್ಸು ಇಲ್ಲೇ ಇಲ್ಲ. ಮತ್ತೆ ಬೆಳಗ್ಗೆ ಬಂದು ನೋಡಿದ್ರೆ ಹಿಂಗಿದೆ
ಸರ್ ಇಲ್ಲ, ಅದು ಇರ್ಲಿಲ್ಲ, ಇರ್ಲಿಲ್ಲ.
ಹದಿನೈದು ದಿವಸದಿಂದ ಇದೆ ಅಂತ ಹೇಳ್ತಾ ಇದ್ದಾರೆ. ಹದಿನೈದು ದಿನದಿಂದ ಕ್ಲೀನ್ ಮಾಡಿ. ಅಂತ ಹೇಳ್ತಾರೆ.
ಸರ್, ಆಗಿರೋದು
ಸರ್, ಇದು ಇಲ್ಲಿ ಸರ್, ಇನ್ನೊಂದು ತಮ್ಮೆಲ್ಲರ ಗಮನಕ್ಕೆ ಇನ್ನೊಂದು ಗಮನ ತರಕ್ಕೆ ಹೇಳ್ತೀನಿ ಸರ್. ಎರಡು ಅವರು ಮಕ್ಕಳಿಗೆ ಕ್ಲಾಸ್ಗಳು ಒಂದು ತಿಂಗಳಿಂದ ನಡೀತಿಲ್ಲ. ಮಾನ್ಯ ಸಚಿವರು ಬಂದಾಗ ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ ರೂಮ್ಸ್, ಏನಾದರೂ ಮಾಡಿ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಫೋನ್ ಮುಖಾಂತರ ಪ್ರಾಂಶುಪಾಲರಿಗೆ ಫೋನ್ ಮಾಡಿ ಸಚಿವರು ಮಾತಾಡಿದ್ರು. ಮಾತಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ನಾವು ಎಲ್ಲ ಕಷ್ಟಪಟ್ಟು ಹೊಡೆದು ಕ್ಲೀನ್ ಮಾಡಿಸಿ ರೆಡಿ ಮಾಡಿದ್ವಿ. ಎಲ್ಲ ಉದ್ದೇಶ ಮಕ್ಕಳಿಗೆ ಅನುಕೂಲ ಆಗಲಿ. ಬೈ ಮಿಸ್ಟೇಕ್ ಮಾಡಿರೋದು ಯಾರೂ ಸಹಿಸ್ಕೊಳಕ್ ಆಗಲ್ಲ. ಬೈ ಮಿಸ್ಟೇಕ್ ಆಗಿದೆ ಅಂತ ನಾವು ಇವತ್ತು ಎಲ್ಲರ ಪರವಾಗಿ ನಾವು ಹೇಳ್ತೀವಿ. ಸೊ ಹಂಗಾಗಿ ಒಳ್ಳೆ ಉದ್ದೇಶದಿಂದ ಇಲ್ಲಿ ರೂಮ್ಸ್ ತಗೊಂಡ್ವಿ ಬಿಟ್ರೆ ಬೇರೆ ನಮ್ಗೆ ಯಾವುದೇ ಥರದ ಉದ್ದೇಶ ಮಾಡಿದ್ವಿ.
ಸರ್. ತಕೊಳ್ಳಿ ಸರ್, ಒಳ್ಳೇದಾಗ್ಲಿ, ನಮ್ಮ ಚಿಂತಾಮಣಿಗೂ ಒಳ್ಳೇದಾಗ್ಲಿ, ನಾವು ಬೇಡ ಅಂತ ಇಲ್ಲ.
ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿರೋದು.
ನಮ್ಮ ಇವು ಜಗಜೀವನ್ ರಾಮ್ ಫೋಟೋ ಪ್ರತಿಮೆಗೆ ಯಾವ ರೀತಿ ಫೋಟೋಗೆ ಅವಮಾನ ಮಾಡಿದ್ರು ಯಾರು ಅಂತ ಕ್ರಮ ವಹಿಸಿ ನಾವು ಪೊಲೀಸ್ ಇಲಾಖೆ ಮುಖಾಂತರ.
ಇಲ್ಲ ಅದು.